ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Classಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತು ಏನರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಪ್ಪ ಅಂತೇಳಿ ಅಂತಂದರೆ, 40 ಸೈಜ್ ಬ್ಲೌಸ್ದು ಕಟಿಂಗು ಮತ್ತು ನಾನು ಕಟಿಂಗ್ದು, ಸ್ಲೀವ್ ಕಟಿಂಗ್ದು ಎಲ್ಲ ವೀಡಿಯೋಸ್ ಹಾಕಿದ್ದೆ ಅಲ್ವಾ? ಅದರಲ್ಲಿ ಏನಾದರೂ ಡೌಟ್ ಇದ್ದರೆ ಕ್ವಶನ್ ಕೇಳಿ, ಅದಕ್ಕೆ ಆನ್ಸರ್ ಮಾಡ್ತೀನಿ ಅಂತ ಹೇಳಿದ್ದೆ. ಈಗೆಲ್ಲ ಕ್ವಶನ್ಗಳು ಕೇಳಿದ್ದೀರಲ್ವಾ, ಹಾಗಾಗಿ ಇವತ್ತು ಆನ್ಸರ್ ಮಾಡೋಣ ಅಂತ ಕೂತಿದ್ದೀನಿ. ಏನೇನು ಕ್ವಶನ್ ಕೇಳಿದ್ದೀರಾ ಹೇಳ್ತಾ ಹೋಗ್ತೀನಿ, ಯಾರ್ಯಾರು ಅಂತ. ನೀವು ಡೌಟ್ಗಳು ಕೇಳಿಸ್ರಲ್ರೋ, ಇವಾಗ ಆನ್ಸರ್ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಓಕೆ, ಶಾಲಿನಿ ಅವರು, ಯಾರಪ್ಪ ಶಾಲಿನಿ ಅಂತ ಮೆಸೇಜ್ ಮಾಡಿದ್ದಾರೆ. ಮ್ಯಾಮ್, ನಾನು ಶಾಲಿನಿ ಫ್ರಮ್ ಚಿಂತಾಮಣಿ, ನನಗೋಸ್ಕರ 40 ಸೈಜ್ ವಿಡಿಯೋ ಮಾಡಿದ್ರಿ, ನಿಮಗೆ ಹೃದಯಪೂರ್ವಕ ಧನ್ಯವಾದಗಳು ಮ್ಯಾಮ್. Thank you Shalini ಅವರೇ. ಹೆಸರು ಮರ್ತೋಗ್ಬಿಟ್ಟಿತ್ತು ಶಾಲಿನಿ. ಎಸ್, ನೀವು ಹೇಳಿದ ಚಿಂತಾಮಣಿ ನಿಮ್ಮ ಒನ್ ಡೇ ಕ್ಲಾಸಿಗೆ, ಹೌದು ಕಣೋ, ನೆನಪಿದೆ, ನೆನ್ಪಿಟ್ಕೊಂಡೆ ನಿಮಗೋಸ್ಕರ ವಿಡಿಯೋ ಮಾಡಿದ್ದು. ಒನ್ ಡೇ ಕ್ಲಾಸ್ ಮಾಡಿದ್ನಲ್ಲ, ಅವತ್ತಿನ ದಿನ ನೀವು ಬಂದಿದ್ರಿ. ತುಂಬ ದಿನ, ತುಂಬ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ ಕೂಡ ನಾವು. ನೀವು ಹೇಳೋಗಿದ್ರಿ, ಬಟ್ ಟೈಮ್ ಇರಲಿಲ್ಲ ಅಂತ ವಿಡಿಯೋ ಮಾಡಲ್ಲ. ನಿಮಗೋಸ್ಕರ ನೆನ್ಪು ಮಾಡಿಕೊಂಡು ಇವತ್ತು ವಿಡಿಯೋ ಮಾಡಿದ್ದೆ. Thank you ಅಂತ ಹೇಳಿದ್ರೆ welcome. Okay, next ಯಾರದು? ಭಾರತಿ ಮೇಡಮ್, ನೀವು ತುಂಬ ಚೆನ್ನಾಗಿ ಹೇಳಿಕೊಡ್ತೀರಾ, thank you so much. Welcome Bharathi. Okay, next Megha Mohan, 44 ಸೈಜ್ದು cutting and stitching ತೋರಿಸಿ ಮ್ಯಾಮ್ ಪ್ಲೀಸ್, ನಾನು ಕಲಿಬೇಕು. ಎಸ್ ಮೇಘ, ನೀನು ಮತ್ತು ನೀವು ಮತ್ತು ತುಂಬ ಜನನು 44 ಸೈಜಿಂದು ಹೊಸ ಇದನ್ನು ಕೇಳಿದ್ರಿ. ನನ್ನ ಸ್ಟೂಡೆಂಟಿಗೆ 44 ಸೈಜಿಂದು ಬಂದಿತ್ತು ಆರ್ಡ್ರು. ಅದಕ್ಕೆ ಕೊಡಮ್ಮ ಇಲ್ಲಿ ನಮ್ಮ ಹುಡುಗಿರು ಕೇಳಿದ್ದಾರೆ, ಅವ್ರಿಗೊಂಚೂರು ತೋರಿಸ್ಕೊಟ್ಟಿರೋಣ, ಮೋಸ್ಟ್ಲಿ ಅವ್ರದ್ದು ಇಲ್ಲ ಅವ್ರ ಕಸ್ಟಮರ್ದೋ ಇರಬೇಕು, ತೋರ್ಸೋಣ ಅಂತೇಳಿ ಬ್ಲೌಸೇ ಇಸ್ಕೊಂಡು ಕಣೋ ನಿಮಗೋಸ್ಕರ. ಫಸ್ಟು ಮೇಘ, ಫಸ್ಟು ನೀನು ಮೆಸೇಜ್ ಹಾಕಿರೋದು ನೀನೇ, ಫಸ್ಟ್ ನಿಮಗೋಸ್ಕರ. ಆಮೇಲೆ ನಿಮ್ಮ ಫ್ರೆಂಡ್ಸ್ಗಳು ಇನ್ನೂ ತುಂಬ ಜನ ಹಾಕಿದ್ದಾರೆ, ಅವರೆಲ್ಲರಿಗೋಸ್ಕರ 44 ಸೈಜ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ವೀಡಿಯೋನೇ 44 ಸೈಜಿಂದ ಇರುತ್ತೆ. ಓಕೆ, ನೆಕ್ಸ್ಟ್ ಇನ್ನೊಬ್ರು ಶಾಲಿನಿ ಅನ್ನೋರು ಸೂಪರ್ ಮೇಡಮ್ ಅಂತಾರೆ, thank you. ಆಮೇಲೆ ಪ್ರಮೀಳಾ, 36 ಸೈಜು ಸ್ಲೀವ್ಸ್ ಬ್ಲೌಸ್ ಕಟಿಂಗ್ ಬೇಕು ಮ್ಯಾಮ್. ಪುಟ, 36 ಸೈಜಿಂದು ತುಂಬ ವೀಡಿಯೋಸ್ ಇದೆ ಕಣೋ. ಯಾಕೆ ಅಂತಂದರೆ 36 ಇವಾಗ ಒಂಚೂರು ದಪ್ಪಾಗಿದ್ದೀನಿ, 37 ಆಗಿದ್ದೀನಿ, ಮೊದಲು 36 ಇದ್ದೆ. ಅಷ್ಟು ವೀಡಿಯೋಸು ಈ Bhuvan Tailoring Classಲ್ಲಿ 400ಕ್ಕೂ ಹೆಚ್ಚು ವೀಡಿಯೋಸ್ ಇದೆ. ಬ್ಲೌಸ್ ಕಟಿಂಗು, ಸ್ಟಿಚಿಂಗು ಆಲ್ಮೋಸ್ಟ್ ಅದರಲ್ಲಿ 400ರಲ್ಲಿ 300ಕ್ಕೂ ವೀಡಿಯೋನು ಈಗ ಇದ್ರದ್ದೇ ಕಟಿಂಗ್ ಇರುತ್ತೆ, 36 ಕಟಿಂಗ್ ಇರುತ್ತೆ. ನೀನು ಯಾವುದಾದ್ರೂ ನೋಡ್ಕೊಂಡು ಆರಾಮಾಗಿ ಹೊಲ್ಕೊಂಡು ಹಾಕ್ಕೊಳ್ಳೋ, ಎಲ್ಲ ಸೇಮೇ ಇರುತ್ತೆ. ತುಂಬ ಸಲ ಹಾಕಿದ್ದೀನಿ, ಹಂಗಾಗಿ ಮತ್ತೆ ಅದು ಹಾಕೋ ಅವಶ್ಯಕತೆ ಇಲ್ಲ. ನೀವು ಯಾವುದೇ ಚಾನಲ್ ನೋಡಿದ್ರು ಅಲ್ಲ, Bhuvan Tailoring Class ಯಾವುದೇ ವಿಡಿಯೋ ನೋಡಿದ್ರು 36 ಸೈಜ್ ಇರುತ್ತೆ ಆಲ್ಮೋಸ್ಟು, ನಂದೇ ಮಾಡಿರೋದ್ರಿಂದ. ಅದರಲ್ಲಿ ಯಾವ ಸ್ಲೀವ್ ಕಟಿಂಗ್ ಆರೋ ನೋಡ್ಕೊಂಡು ಒಳ್ಳೊಳ್ಳೆ ಬ್ಲೌಸ್ ಡಿಸೈನ್ಸ್ಗಳು ಹಾಕಿದ್ದೀನಿ, ನೋಡಿಕೊಂಡು ಕಟ್ ಮಾಡ್ಕೊಳ್ಳೋ. ಇದು ನೆಕ್ಸ್ಟ್ ಯಾವ್ದಾರು ಡಿಸೈನ್ಗಳು ಬಿಡ್ಬೇಕಾದ್ರೆ ನನ್ನ ಸೈಜಿಂದೇ ಬಿಡ್ತೀನಿ, ಅವಾಗ ನೋಡ್ಕೊಳ್ಳುವಂತೆ. ಓಕೆ, ನೆಕ್ಸ್ಟು ಬಕ್ರೀದ್ ಹಬ್ಬದ ಶುಭಾಶಯಗಳು, thank you. ಮೊನ್ನೆ ಆಗಿರೋದಕ್ಕೆ ಮೆಸೇಜ್ ಹಾಕಿದ್ದಾರೆ, thank you ಕಣಪ್ಪ. ಆಮೇಲೆ ನೆಕ್ಸ್ಟು AK group, ತುಂಬ ಧನ್ಯವಾದಗಳು, thank you so much.
ಧ್ರುವ, ಮ್ಯಾಮ್, ಕಪ್ ಹಾಕಿ ಬ್ಲೌಸ್ ಹೇಗೆ ಸ್ಟಿಚ್ ಮಾಡೋದು ತೋರಿಸಿ ಮ್ಯಾಮ್ ಅಂತ ಹಾಕಿದ್ದಾರೆ. ಕಪ್ ಹಾಕಿ ಬ್ಲೌಸ್ದು ಸ್ಟಿಚ್ ಮಾಡೋದೆಲ್ಲ ಇವಾಗ ಕಪ್ಸ್ ಹಾಕೋದು, ಗ್ರ್ಯಾಂಡ್ ಡಿಸೈನ್ಸ್ ಎಲ್ಲ ತೋರಿಸಲ್ಲ ಕಣೋ. ನಾನು ಡೈರೆಕ್ಟಾಗಿ ಹೇಳ್ತೀನಿ, ಹಿಂದೊಂದು ಮುಂದೊಂದು ಕ್ಯಾಮ್ರಾ ಕಟ್ ಮಾಡಿದ್ಮೇಲೆ ಬೈಕೊಳ್ಳೋ ಅವೆಲ್ಲ ಮಾಡಲ್ಲ. ಗ್ರ್ಯಾಂಡ್ ಡಿಸೈನ್ಸ್ಗಳೆಲ್ಲ ನಾನು ಬೋಟಿ ಕ್ಲಾಸಲ್ಲಿ ಹೇಳ್ಕೊಡ್ತಿರೋದ್ರಿಂದ ನಾನು ಇವಾಗ ಯೂಟ್ಯೂಬಲ್ಲಿ ವೀಡಿಯೋಸ್ ಹಾಕಲ್ಲ, ನೀವು ಬೇಜಾರು ಮಾಡ್ಕೋಬೇಡಿ. ಕಾರಣ ಏನಕ್ಕೆ ಅಂದರೆ ನಂದು ಸಂಸ್ಥೆ ನಡಿಬೇಕಲ್ಲಪ್ಪ, ಇದನ್ನು ಯಾವುದು ಬಾಡಿಗೆಗಳು ಕಟ್ಟಬೇಕು, ಮತ್ತು ನಮ್ಮದೇ ಆದ ಖರ್ಚುಗಳಿರುತ್ತೆ. ಎಲ್ಲವೂ ಫ್ರೀ ಹೇಳ್ಕೊಟ್ರೆ ಯಾರೋ ಬರ್ತಾರೆ ಕ್ಲಾಸ್ಗೆ. ಬೇಸಿಕ್ಕು ನನ್ನ ಉದ್ದೇಶ ಹಳ್ಳಿ ಹಳ್ಳಿಲೂ ಕಲಿಬೇಕು, ಅವ್ರವ್ರ ಕಾಲ ಮೇಲೆ ನಿಂತ್ಕೋಬೇಕು ಅಂತ ನನ್ನ ಉದ್ದೇಶ ಇತ್ತು. ಅಷ್ಟದನ್ನು ನಾನು 400ಕ್ಕಿಂತ 500ಕ್ಕೆ ಹೆಚ್ಚು ವಿಡಿಯೋ ಹಾಕಿದ್ದೀನಿ. ಅದರಲ್ಲಿ 0.75% ಪ್ಲೈನ್ ಬ್ಲೌಸು, ಸಿಂಪಲ್ ಬ್ಲೌಸು, ಕಟಿಂಗ್ಗಳು, ಸಿಂಪಲ್ ಡಿಸೈನ್ಸ್ಗಳು, ಬೋಟ್ ನೆಕ್, ಪ್ರಿನ್ಸ್ ಕಟ್, ಐವಿ ನೆಕ್ ಎಲ್ಲ ಥರದ್ದು ಹೇಳ್ಕೊಟ್ಟಿನಿ. ಇದು ನೋಡಿಕೊಂಡೆ ಆರಾಮಾಗಿ ಒಂದು ಅಂಗಡಿ ಮಾಡ್ಕೊಳ್ಳೋ ಲೆವೆಲಿಗೆ ನಾನು ರೆಡಿ ಮಾಡಿದ್ದೀನಿ. ನನ್ನ ಉದ್ದೇಶ ಆರಾಮಾಗಿ ಪೂರೈಸಿದೆ. ಯಾಕಂದರೆ 1.25 ಲಕ್ಷ ಜನ ಸಬ್ಸ್ಕ್ರೈಬ್ ಆಗಿದ್ದಾರೆ ಅಂದರೆ ತಮಾಷೆ ಮಾತೇ ಅಲ್ಲ ಅಲ್ವಾ? ಅಷ್ಟು ನನ್ನ ಉದ್ದೇಶ 0.75% ಖುಷಿ ಕೊಟ್ಟಿದೆ. ಅಷ್ಟು ಜನ ಕಲ್ತಿದ್ದಾರೆ. ಮೆಸೇಜ್ಗಳು ನೋಡಿದ್ರೆ ಸುಮ್ಮನೆ thank you ಯಾರು ಹೇಳಲ್ಲ, ಅಷ್ಟು ಜನ ಮಾಡ್ತಾ ಇದ್ದಾರೆ ಅಂದರೆ ಖುಷಿ ಇದೆ. ಈಗ ನೆಕ್ಸ್ಟ್ ಲೆವೆಲ್ ಕ್ಲಾಸು ಅಂತಂದರೆ ಅದರದ್ದೇ ಆದ ರೂಲ್ಸ್ ರೆಗ್ಯುಲೇಷನ್ಗಳಿರುತ್ತೆ. ನಮ್ಮ ಸಂಸ್ಥೆ ಕೂಡ ನಡಿಬೇಕಲ್ಲಪ್ಪ. ಏನಾದರೂ ನೆಕ್ಸ್ಟ್ ಗೌರ್ಮೆಂಟ್ ಕಡೆಯಿಂದ ಯಾವ್ದಾರ ಫ್ರೀ ಕೊಟ್ಟು ಮಾಡ್ರಮ್ಮ ಅಂತ ನಮ್ಗೆ ಏನಾರ ಸ್ಯಾಂಕ್ಷನ್ ಮಾಡ್ತು ಅಂದರೆ ಅವಾಗ ಮಾಡೋಣ ಕಣ್ರೋ, ಖುಷಿಯಾಗಿ ಮಾಡ್ತೀನಿ ನಾನು. ಏ ಬಂದ್ರು ಬಂದ್ರು ಎಲ್ಲರೂ ಸೇರ್ಕೊಂಡು ಮಾಡ್ತೀನಿ ಬಂದ್ರು, ನಿಮಗೂ ಹೇಳ್ತೀನಿ, ಅವಾಗ ಎಲ್ಲರೂ ಸೇರ್ಕೊಂಡು ಫ್ರೀಯಾಗಿ ಹೇಳ್ಕೊಡ್ತೀನಿ, ಕಲ್ತ್ಕೊಳ್ಳಿ. ಇನ್ನು ಸದ್ಯದಲ್ಲಿ ಗ್ರ್ಯಾಂಡ್ ಡಿಸೈನ್ಸ್ಗಳ್ದು ಹೇಳ್ಕೊಡೋ ಸಿಂಪಲ್ ಡಿಸೈನ್ಸ್ ಬರುತ್ತೆ, ಸೈಜ್ ವೈಸ್ ಬರುತ್ತೆ. ನಿಮ್ಮನ್ನಂತೂ ಬಿಡಲ್ಲ, ನಿಮ್ಮನ್ನ ಅಂತಕ್ಕಂತೂ ತಗೊಂಡೋಗ್ತೀನಿ ಅಂತ ಅವಾಗಲೂ ಸ್ಟಾರ್ಟಿಂಗಲ್ಲೂ ಹೇಳಿದ್ದೆ, ಇವಾಗಲೂ ಅಷ್ಟೇ ಎಲ್ಲ ವೀಡಿಯೋಸು ಹಾಕ್ತಾ ಇರ್ತೀನಿ. ಸ್ವಲ್ಪ ಟೈಮ್ ತೊಗೊಂಡು ಫ್ರೀ ಆದಾಗ ಹಾಕ್ಕೊಡ್ತೀನಿ, ಓಕೆನಾ? ದೇವ್ರನ್ನ ಕೇಳ್ಕೊಳ್ಳಿ, ಬೇಗ ಬೇಗ ಗೌರ್ಮೆಂಟ್ ಕಡೆಯಿಂದ ಶಾಂಕ್ಷನ್ ಕೊಡಲಿ ಮೇಡಮ್ ಅವ್ರಿಗೆ, ಅವರೆಲ್ಲ ಫ್ರೀ ಕ್ಲಾಸ್ ಮಾಡ್ತೀನಿ ಅಂತ ಹೇಳಿದ್ರೆ ಮಾಡ್ಬಿಡೋಣ ಅಂತ. ಓಕೆ, ನೆಕ್ಸ್ಟ್ ಕವನ ಮ್ಯಾಮ್, ನೀವು ಬಾಡಿ ಮೆಜರ್ಮೆಂಟ್ ತಗೊಂಡಾಗ ಬ್ಯಾಕ್ ಲೆಂತು 15 ಇದ್ದರೆ ಫ್ರಂಟ್ ಲೆಂತು 13 ತಗೋಬೇಕು ಅಂತ ಹೇಳಿದ್ರಿ. ಬಟ್ ವಿಡಿಯೋದಲ್ಲಿ ಬ್ಯಾಕ್ ಲೆಂತು 15 ಇದೆ, ಫ್ರಂಟ್ ಲೆಂತು 14 ತಗೋಬೇಕಂದ್ರಿ, ಯಾಕೆ ಮ್ಯಾಮ್? ಗುಡ್ ಕ್ವಶನ್ ಕವನ ಅಲ್ಲ, ಕವನ ಒಳ್ಳೆ ಕ್ವಶನ್ನ ಕೇಳಿದ್ಯಾ. ನಾನು ಚಾರ್ಟ್ ಬರ್ಸಿದ್ದೆ ಕೂಡ, ನಾನು ನೀನು ತುಂಬ ದಿನದಿಂದ ಫಾಲೋ ಮಾಡ್ತಿದ್ಯಾ ಅಂತ ಅನ್ಸುತ್ತೆ. ನಂದು ಹಳೆ ಚಾರ್ಟ್, ಹೆಚ್ಚಿಗೆ ಒಂದು ವರ್ಷದ ಹಳೆ ಚಾರ್ಟ್ ನೀನು ನೋಡ್ಕೊಂಡಿರೋದು, ಅಲ್ಪಾಗ್ಲಿಂದ ಫಾಲೋ ಮಾಡ್ತಾ ಇದೆಯಾ ಅನ್ಸುತ್ತೆ ಕವನ. ನಾನು ಹೇಳಿದ್ದು ಕಾಮನ್ ಆಗಿ, ಅರ್ಥ ಆಗ್ತಿದೆಯಲ್ಲ ಕಂದ, ಆಲ್ಮೋಸ್ಟ್ ಎಲ್ಲರೂ ಇವಾಗ ಕಾಮನ್ ಆಗಿ 36 ಸೈಜು ಆಲ್ಮೋಸ್ಟ್ ಈ ಸೈಜಲ್ಲಿ ಇರ್ತಾರೆ. ಕೆಲವರು 36 ಸೈಜಲ್ಲಿ ಉದ್ದಕ್ಕೂ ಇರ್ತಾರೆ, ಕುಳ್ಳಕ್ಕೂ ಇರ್ತಾರೆ, ದಪ್ಪ ಇರ್ತಾರೆ. ಕಾಮನ್ ಆಗಿ ನನ್ನ ಸೈಜ್ 36 37 ಅವರು ಆಲ್ಮೋಸ್ಟ್ ಇಷ್ಟು ಇರ್ತಾರೆ, ಒಂದು 50% ಇಷ್ಟಿರ್ತಾರೆ. ಇನ್ನು 50% ಜನಗಳಲ್ಲಿ 36 ಇರುತ್ತೆ, ಉದ್ದ ಇರ್ತಾರೆ, ಇನ್ನು ಕೆಲವರು ಸ್ವಲ್ಪ ದಪ್ಪ ಇರ್ತಾರೆ, ಅವ್ರು ನೋಡೋಕೆ ಇದು ಶೋಲ್ಡರ್ ದಪ್ಪ ಇರುತ್ತೆ. ಅಂಥವ್ರಿಗೆ ನಾವು ಚೇಂಜಸ್ ಮಾಡಬೇಕು ಅಂತ ಅಲ್ಲಿ ಮೆನ್ಷನ್ ಮಾಡಿ ಹೇಳಿದ್ದೀನಿ ಕಂದ, ನಂಗೆ ಇನ್ನೂ ನೆನಪಿದೆ, ಪ್ರತಿಯೊಂದು ನೆನಪಿರುತ್ತೆ. ಆ ವಿಡಿಯೋದಲ್ಲಿ ಹೇಳಿದ್ದೀನಿ, ಕಾಮನ್ ಮೆಜರ್ಮೆಂಟ್ ಇದು ಎಲ್ರಿಗೂ ಅನ್ವಯಿಸಲ್ಲ, ಆಲ್ಮೋಸ್ಟ್ ಇಷ್ಟು ಬರುತ್ತೆ. ಸಣ್ಣ ಪುಟ್ಟ ಚೇಂಜಸ್ಸು ಈ ಥರ ಇದ್ದವ್ರಿಗೆ ಚೇಂಜ್ ಮಾಡಬೇಕು ಅಂತ ಹೇಳಿದ್ದೀನಿ ಪುಟ.
ಹಂಗಾಗಿ ಇದರಲ್ಲಿ ಏನಾಗುತ್ತೆ ಅಂತಂದರೆ, ಬೆನ್ನಿನ ಉದ್ದ ಇವ್ರಿಗೆ 15 ಇದ್ರೂ ಚೆಸ್ಟ್ ದಪ್ಪ ಇದ್ದಾಗ ನಾವು 13 ತಗೊಂಡಾಗ 30 ಚೆಸ್ಟ್ ಮೇಲೇ ಬರುತ್ತೆ, ಆವಾಗ ಚೆನ್ನಾಗಿರಲ್ಲ. ಇನ್ನೊಂದು ಸ್ವಲ್ಪ ಲೆಂತ್ ಕೊಟ್ಕೊಂಡ್ರೆ, ನಾವು ಫ್ರಂಟ್ ಲೆಂತ್ ಚೆಸ್ಟಿಂದ ಕೆಳಗಡೆ ಇದ್ದರೆ ಬ್ಲೌಸು ಚೆನ್ನಾಗಿ ಕೂತ್ಕೊಳ್ಳುತ್ತೆ. ಹಂಗಾಗಿ ಫ್ರಂಟ್ ಲೆಂತ್ ಇವ್ರ ಸೈಜಿಂದು, ನಾನು ನೆನ್ನೆ ಇವ್ರದ್ದು ಮಾಡಿದ್ನಲ್ವ, ಯಾರು, ಶಾಲಿನಿ ಅವ್ರದ್ದು 40 ಸೈಜಿಂದು, ಆವಾಗ ಅವರ ಚೆಸ್ಟ್ ಮೆಜರ್ಮೆಂಟ್ ಸ್ವಲ್ಪ ದಪ್ಪ ಇತ್ತು, ನಾನು ಅಳತೆ ತೊಗೊಂಡಾಗ ಅಷ್ಟು ಬಂದಿತ್ತು. ಹಂಗಾಗಿ ನಾನು 14 ತಗೋಬೇಕು ಅಂದೆ. ಕೆಲವರನ್ನ ನಾವು ಚೇಂಜ್ ಮಾಡ್ಕೋಬೇಕು, ಅವರವರ ಬಾಡಿ ಮೆಜರ್ಮೆಂಟು ಕೂಡ ತಗೋಬೇಕು. ಇದು ಕಾಮನ್ ಮೆಜರ್ಮೆಂಟ್ ಅಂದರೆ ಕೆಲವ್ರಿಗೆ ಮಾತ್ರ ಅನ್ವಯಿಸುತ್ತೆ, ಇನ್ನು ಕೆಲವ್ರಿಗೆ ಸಣ್ಣ ಪುಟ್ಟ ಚೇಂಜಸ್ ಮಾಡಿಕೊಂಡೇ ನೀವು ಕಟಿಂಗು ಸ್ಟಿಚಿಂಗು ಮಾಡಬೇಕಾಗತ್ತೆ. ಓಕೆನಾ? ಅರ್ಥ ಆಯ್ತಲ್ವಾ? Thank you ಕಣೋ, ತುಂಬ ದಿನದಿಂದ ಫಾಲೋ ಮಾಡ್ತಿದ್ಯಾ ಅಂತ ಗೊತ್ತಾಯ್ತು. ನೆಕ್ಸ್ಟ್ ಹೊಟ್ಟೋಯ್ತಾ ಇಲ್ಲಿಗೆ. Next Roopa. I am Roopa. ಬ್ಲೌಸ್ಗೆ ಬೆನ್ನು ಪಟ್ಟಿ ಅಂಡ್ ಬ್ಯಾಕ್ ಪಟ್ಟಿ ಹಚ್ಚುತ್ತೀರೆ ನೀವು, ಯಾಕೆ ಬ್ಲೌಸ್ಗೆ ಬೆನ್ನು ಪಟ್ಟಿ ಯಾಕೆ ಹಚ್ಚೋದಿಲ್ಲ, ಪ್ಲೀಸ್ ಹೇಳಿ ಮ್ಯಾಮ್. ಓಕೆ, ನಾನು ಹೊಲಿಯೋ ಬ್ಲೌಸ್ಗೆ ಬೆನ್ಪಟ್ಟಿ ಹಚ್ಚಲ್ಲ ಅಂತ ಕೇಳ್ತೀರಾ? ಕೆಲವೊಂದೊಂದು ಕಂದ, ನನ್ನ ವಿಡಿಯೋಸ್ ನೋಡ್ತಾ ಇದೆಯಾ ಅಂತ ಅನ್ಸುತ್ತೆ, ಅದಕ್ಕೆ ನೀನು ಹೇಳ್ತಾ ಇರೋದು. ಬಾರ್ಡ್ರ್ಗಳು ಬಂದಾಗ ಬೆನ್ಪಟ್ಟಿ ಹಚ್ಚಲ್ಲ, ಅಟ್ಯಾಚಿಂಗ್ ಮಾಡಿ ಉಲ್ಟಾ ಕಿನರಿ ಮಾಡ್ತೀನಿ. ಹೌದು, ಬೆನ್ಪಟ್ಟಿ ಹಚ್ಚಿದ್ರೆ ತುಂಬ ಚೆನ್ನಾಗಿ ಕೂತ್ಕೊಳ್ಳುತ್ತೆ, ನೀವು ಹಚ್ಕೊಳ್ಳಿ. ನಾನು ಕೆಲವೊಂದೊಂದಕ್ಕೆ ಉಲ್ಟಾ ಬ್ಯಾಕಲ್ಲಿ ಲೆಂತ್ ಬಾರ್ಡ್ರ್ಗಳು ಬಂದಾಗ ಕಿನರಿ ಹಾಕ್ತೀನಿ, ಕೆಲವೊಂದಕ್ಕೆ ಹಚ್ಚುತ್ತೀನಿ, ಎರಡನ್ನೂ ಮಾಡ್ತೀನಿ, ಮಾಡೋದೇ ಇಲ್ಲ ಅಂತಲ್ಲ. ಪಟ್ಟಿನೂ ಹಚ್ಚುತ್ತೀನಿ ಕೆಲವೊಂದೊಂದು, ಇನ್ನೊಂದು ಕೆಲವೊಂದೊಂದಿಗೆ ಹಾಗೆ ಉಲ್ಟಾ ಮಾಡಿ ಕಿನರಿ ಹಾಕಿರ್ತೀನಿ. ಕೆಳಗಡೆ ಬಾರ್ಡ್ರ್ ಬಂದಿದ್ರೆ ಅಟ್ಯಾಚ್ ಮಾಡಿ ಉಲ್ಟಾ ಕಿನರಿ ಹಾಕ್ಕೊಂಡಿರ್ತೀನಿ. ಕೆಲವೊಂದೊಂದಕ್ಕೆ ಪಟ್ಟಿ ಹಚ್ಚುತ್ತೀನಿ ಪುಟ್ಟ, ಎರಡು ಮಿಕ್ಸ್ ಮಾಡ್ತೀನಿ, ಮಾಡೋದೇ ಇಲ್ಲ ಅಂತಲ್ಲ, ಎರಡೂ ಮಾಡ್ತೀನಿ. ನೆಕ್ಸ್ಟ್ ಮೇಘ ಮೋಹನ್, ನಾನು ತುಂಬ ದಿನದಿಂದ ಕೇಳ್ತಾ ಇದ್ದೀನಿ, ಪ್ಲೀಸ್ ಮ್ಯಾಮ್. ಏನ ಕಂದ, ಏನೋ ಕೇಳ್ತಾ ಇದೆಯಂತೆ, ಏನು ಅಂತ ಬರೀಬೇಕು ತಾನೆ. ಹೋಗ್ಲಿ, ಇನ್ನೊಂದ್ಸಲ ಕ್ವಶನ್ ಕೇಳೋ, ಹೇಳ್ತೀನಿ. ನೆಕ್ಸ್ಟು ನೇಮ್ ಇಲ್ಲ. ನಾವು ಆನ್ಲೈನ್ ಕ್ಲಾಸಲ್ಲಿ ಒಂದು ಏನೋ ಬರ್ದಾರ, ಆನ್ಲೈನ್ ಕ್ಲಾಸು ಕೇಳ್ಬೋದಾ ಅಂತಲ್ಲ, ಒನ್ ಡೇ ಆನ್ಲೈನ್ ಕ್ಲಾಸ್ ಕೇಳ್ಬೋದು ಅಂತಲ್ಲ. ಒನ್ ಡೇ ಆನ್ಲೈನ್ ಕ್ಲಾಸು ಇನ್ನೊಂದು ಸಲ ಅನೌನ್ಸ್ ಮಾಡ್ತೀನಿ, ತುಂಬ ಜನ ಕೇಳ್ತಾನೆ ಇದ್ದಾರೆ, ಇನ್ನೊಂದು ದಿನ ಅನೌನ್ಸ್ ಮಾಡ್ತೀನಿ, ಅವತ್ತು ಸೇರಿಕೊಂಡು ಕಲ್ತ್ಕೊಳ್ಳೋ. ಇದು ಮೋಸ್ಟ್ಲಿ ಬೋಟಿ ಕ್ಲಾಸ್ದು ಅನ್ಕೊತೀನಿ ಮೋಸ್ಟ್ಲಿ. ಹೇಳ್ತೀನಿ ಪುಟ್ಟ, ಅವಾಗ ಸೇರಿಕೊಂಡು ಒನ್ ಡೇ ಕ್ಲಾಸ್ ಸೇರ್ಕೊಂಡು ನಿಜ ಕಲ್ತ್ಕೊಳ್ರು. ಒಂದಿನ ಸೇರ್ಕೊಂಡು ನೀವು ಕಲ್ತ್ಕೊಂತಂದ್ರೆ ಎಲ್ಲದೂ ಅದನ್ನೇ ಫಾಲೋ ಮಾಡೋದು, ತುಂಬ ಚೆನ್ನಾಗಿ ಬರುತ್ತೆ ಆಗ. ಸೌಮ್ಯ ಅವರು thank you ಅಂತಾರೆ, thank you ಕಂದ. ನೆಕ್ಸ್ಟು ಸಿದ್ದಯ್ಯ ಅನ್ನೋರು ಹಾರ್ಟ್ ಶೇಪ್ ಕೊಟ್ಟಿದ್ದಾರೆ, heart shape. Next hi ma'am ಅಂತ ಹಾಕಿದ್ದಾರೆ, ಹಾಯ್. ತೋಳು ಡೀಪು. ನೆಕ್ಸ್ಟ್ ಇನ್ನೊಬ್ರು ಯಾರು? ರಾಣಿ ಅನ್ನೋರು. ತೋಳು ಡೀಪು ಇರುವಾಗ ಶೋಲ್ಡರ್ ಡೌನ್ ಇರೋರ್ಗೆ ನೆಕ್ಕು ಶೋಲ್ಡರ್ ಆರ್ಮ್ಹೋಲ್ ಎಷ್ಟು ತಗೋಬೇಕು ಅಂಡು ಚೆಸ್ಟು ದಪ್ಪ ಇದ್ದವ್ರಿಗೆ ಫ್ರಂಟ್ ಲೆಂತು ಜಾಸ್ತಿ ಇದ್ದಾಗ ಎಷ್ಟು ಅಳತೆ ತಗೋಬೇಕು ಅನ್ನೋದು ಚಾರ್ಟ್ ಕೊಡಿ ಮ್ಯಾಮ್.
ತೋಳ್ ಡೀಪು ಇರೋರಿಗೆ, ಶೋಲ್ಡರ್ ಡೌನ್ ಇರೋರಿಗೆ ಕಂದ, ಈ ಥರದಲ್ಲಿ ಚಾರ್ಟ್ಗಳು, ಇದು ಕಾಮನ್ ಮೆಜರ್ಮೆಂಟ್ ಚಾರ್ಟ್ ಕೊಡ್ಬೋದೇ ಹೊರತು ಯಾವುದೇ ಆಗಲಿ ಇಷ್ಟೇ ಅಂತ ಬರಲ್ಲ ಸರ್. ಈಗ ನಂದೇ ತಗೊಳ್ಳಿ, 36 ಸೈಜ್ ಅವ್ರಿಗೆ, 36, 36 7 ಸೈಜ್ ಅವ್ರಿಗೆ, ನಂದು ನಾರ್ಮಲ್ ಇದ್ದೀವಿ ನಾವು. ಈಗ ಅಂಥವ್ರಿಗೆ, ಕೆಲವರಿಗೆ ತೋಳು ತುಂಬಾ ದಪ್ಪ ಇರುತ್ತೆ. ಈಗ ನನ್ನ ಸ್ಟೂಡೆಂಟ್ಸ್ಗಳೇ ತುಂಬ ಜನ ಇದ್ದಾರೆ, 35 ಕೂಡ ಇರುತ್ತೆ, ತೋಳು ದಪ್ಪ ಇರುತ್ತೆ. ಅವ್ರಿಗೆ ನಾನು ಚಾರ್ಟ್ ಕೊಟ್ಟರೆ ಏನಾಗುತ್ತೆ, ಆ ಸೈಜ್ ಅವ್ರಿಗೆ ಬರಲ್ಲ, ಕಾಮನ್ ಮೆಜರ್ಮೆಂಟ್ಗೂ ಅದಕ್ಕೂ ಸಿಂಕೇ ಆಗಲ್ಲ. ಆವಾಗ ನೀವುಗಳು ಥಿಂಕ್ ಮಾಡಬೇಕು, ಬಾಡಿ ಬ್ಲೌಸ್ ಕೊಟ್ಟಿರ್ತಾರೆ, ಅಳತೆ ತೊಗೋಬೇಕು. ಇಲ್ಲ ಅಂದರೆ ಅವ್ರ ಬಾಡಿ ಅಳತೆ ತೊಗೊಂಡು ನೀವು ಹೊಲ್ಕೊಡ್ಬೇಕಾಗತ್ತೆ. ಸ್ಲೀವ್ ರೌಂಡ್ ಆಗಲಿ, ಚೆಸ್ಟ್ ಮೆಜರ್ಮೆಂಟ್ ಆಗಲಿ, ಪ್ರತಿಯೊಂದನ್ನು ಅಳತೆ ತೊಗೊಂಡು ಹೊಲ್ಕೊಡ್ಬೇಕಾಗತ್ತೆ ಕಂದ. ಆ ಥರ ಚೆಸ್ಟ್ ದಪ್ಪ ಇದ್ದು ತೋಳು ದಪ್ಪ ಇರೋರಿಗೆ, ಇಲ್ಲಾಂದರೆ ತೋಳು ದಪ್ಪ ಇದ್ದು ಚೆಸ್ಟ್ ಸಣ್ಣ ಇರೋರಿಗೆಲ್ಲ ಅಳತೆ ತೊಗೊಂಡೇ ಹೊಲಿಬೇಕು. ಕಾಮನ್ ಮೆಜರ್ಮೆಂಟ್ ಚಾರ್ಟ್ ಕೊಟ್ಟರೆ ವರ್ಕ್ ಆಗಲ್ಲ ಕಣಪ್ಪ. ಎಲ್ಲವಕ್ಕೂ ವರ್ಕ್ ಆಗುತ್ತೆ ಅನ್ನೋದು ಸುಳ್ಳಾಗ್ಬಿಡುತ್ತೆ. ಆಮೇಲೆ ಸುಮ್ಮನೆ ನಾನು ಚಾರ್ಟ್ ಕೊಟ್ಟರೆ ಚೆನ್ನಾಗಿರಲ್ಲ ಅದು. ಆಲ್ಮೋಸ್ಟ್ ಈ ಸೈಜ್ ಕೆಲವ್ರಿಗೆ ಮಾತ್ರ ಸೂಟ್ ಆಗುತ್ತೆ. ಈಗ ನಮ್ಮ ಸೈಜ್ ಮೀಡಿಯಮ್ ಇದೀವಿ ಅಂದರೆ ತೋಳಾಗಲಿ, ಚೆಸ್ಟ್ ಆಗಲಿ, ಬಾಡಿ ಮೆಜರ್ಮೆಂಟ್ ಆಗಲಿ ಎಲ್ಲ ಮೀಡಿಯಮ್ ಇರೋದ್ರಿಂದ ಯಾವುದೇ ಚೇಂಜಸ್ ಮಾಡಲ್ಲ. ಈ ಥರ ಎಲ್ಲರೂ ಇತ್ತು ಅಂದರೆ, ಅಂದರೆ ಎಲ್ಲ ಈ ಸೈಜ್ ಅವ್ರು ಇತ್ತು ಅಂತಂದರೆ ಅವ್ರಿಗೆ ಸೂಟ್ ಆಗುತ್ತೆ. ಕೆಲವರಿಗೆ ಚೆಸ್ಟ್ ಮೀಡಿಯಮ್ ಇದು, ತೋಳೇನಾದ್ರು ಅವ್ರಿಗೆ ದಪ್ಪ ಇತ್ತು ಅಂತಂದರೆ ಇದು ಸ್ಲೀವ್ ರೌಂಡ್ ಈ 235 ಇಟ್ಟರೆ ಅವ್ರಿಗೆ ತೋಳು ಟೈಟ್ ಬರುತ್ತೆ. ಮ್ಯಾಮ್ ಚಾರ್ಟ್ ಕೊಟ್ಟರು ಇದ್ಯಾಕಪ್ಪ ಹಿಂಗಾಯ್ತು ಅಂತ ಅನ್ಕೋಬೇಡಿ. ಅದಕ್ಕೆ ನಾನು ಹೇಳ್ತಾ ಇರೋದು ಕೆಲವರಿಗೆ ಮಾತ್ರ, ಕೆಲವರು ಚೇಂಜಸ್ ಮಾಡಿದ್ದ ನೀವು ಗಮನಿಸ್ಬಿಟ್ಟು ನೀವು ಅಳತೆನ ತಗೊಂಡೇ ಮಾಡಬೇಕು. ಅರ್ಥ ಆಯ್ತೇನ್ರ? ನೆಕ್ಸ್ಟ್, ಬೋಟಿಕ್ ಆನ್ಲೈನ್ ಕ್ಲಾಸ್ದು ಫೀಸ್ ಎಷ್ಟು ಅಂತ ರಾಣಿ ಅವ್ರು ಕೇಳಿದ್ರೆ ಕಂದ ಫೋನ್ ಮಾಡೋ ಹೇಳ್ತೀನಿ. ನೆಕ್ಸ್ಟ್, ಇದು ಇಷ್ಟೇ ಬಂದಿರೋದು ಇದರಲ್ಲಿ ಕಮೆಂಟ್ಸು. ಯಾವುದರಲ್ಲಿ? ಬ್ಲೌಸ್ ಕಟಿಂಗ್ ಇದರಲ್ಲಿ. ನೆಕ್ಸ್ಟ್ ಇನ್ನೊಂದು ಓಪನ್ ಮಾಡೋಣವಾ? ಯಾರ್ಯಾರು ಎಷ್ಟೆಷ್ಟು ಹೊಲಿತಾ ಇದ್ದೀರೋ, ಎಲ್ಲ ಚೆನ್ನಾಗಿ ಹೊಲಿತಾ ಇದ್ದೀರೇನ್ರಪ್ಪ? ಕೆಲವರು ಮನೇಲೇ ಹೊಲಿತಾ ಇದ್ದೀರಾ, ಅಂಗಡಿಗಳು ಮಾಡ್ಕೊಂಡಿದ್ದೀರಾ, ಬೋಟಿಕ್ ಮಾಡ್ಕೊಂಡಿದ್ದೀರಾ. ನನ್ನ ಸಬ್ಸ್ಕ್ರೈಬರ್ಗಳು ನಮ್ಗೆ ಖುಷಿ ಆಗುತ್ತೆ. ನಮ್ಮ ಹುಡುಗಿ ಒಂದು ಬೋರ್ಡ್ ಹಾಕಿದ್ದೆ, ಖುಷಿಯಾಗಿ ಅದ್ರ ಒಂದು ಶಾರ್ಟ್ ವಿಡಿಯೋ ಮಾಡೋಣ ಅಂತಿದ್ದೆ. ಹೆಸರುಗಳೇ ಮರ್ತೋಗುತ್ತಲ್ಲಪ್ಪ ನನಗೆ. ಏನದು ಏನದು ಏನದು? ಪ್ರಿಯಾಂಕಾ. ಹಾಯ್ ಪ್ರಿಯಾಂಕಾ. ನೋಡು ಮ್ಯಾಮ್, ನನ್ಗೆ ಹೇಳಲೇ ಇಲ್ಲ ಅನ್ಕೋಬೇಡ. ನಮ್ಮ ಹುಡುಗಿ ಆನ್ಲೈನಲ್ಲಿ ಕಲಿತು ಇವಾಗ ಬೋರ್ಡ್ ಹಾಕ್ಕೊಂಡು ಮನೇಲೇ ಶುರು ಮಾಡ್ತಾ, ಶಾಪೋ ಏನೋ ಗೊತ್ತಾಗಲಿಲ್ಲ, ಹುಡುಗಿ ಪೂರ್ತಿಯಾಗಿ ಹೇಳಿಲ್ಲ, ಬೋರ್ಡ್ ಮಾತ್ರ ಕಳಿಸಿದೆ ಕಂದ. ಆಲ್ the best, ನಿಂಗೆ ಒಳ್ಳೇದಾಗಲಿ. ಮನೇಲೇ ಬೋರ್ಡ್ ಹಾಕಿದ್ಯಾ ಅಲ್ಲ ಶಾಪ್ ಮಾಡಿದ್ಯಾ ಗೊತ್ತಾಗಲ್ಲ, ಬೋರ್ಡ್ ಕಳಿಸಿ ಮ್ಯಾಮ್, ಆಲ್ the best ಹೇಳಿ ಅಂತಂದೆ. ಅದಕ್ಕೆ ಲೈವಲ್ಲೇ ಹೇಳ್ತಾ ಇದ್ದೀನಿ, ಅದು ಶಾಪ ಇಲ್ಲ ಮನೇಲ ಮಾಡ್ತೀನಿ ಯಾವುದಾದ್ರೂ ಮಾಡ್ಕಂದ ಒಂದು ಬೋರ್ಡ್ ಲೆವೆಲ್ ಮಾಡೋ ಲೆವೆಲಿಗೆ ಬೆಳೆದಿದ್ಯಾ ಅಂದರೆ ನನಗಾಗೋಷ್ಟು ಖುಷಿ ಬೇರೆ ಯಾರಿಗೂ ಆಗಲ್ಲ ಅನ್ಸುತ್ತೆ. ಆಲ್ the best, ತುಂಬ ಚೆನ್ನಾಗಿ ಒಳ್ಳೇದಾಗಲಿ ಕಂದ. ಅದೆಲ್ಲ ಇತ್ತು ಅಂದರೆ ಇವಾಗ ಮೇಲ್ ಸ್ಕ್ರೀನಲ್ಲಿ ಹಾಕ್ತೀನಿ ಇರು, ಹುಡುಕ್ತೀನಿ ಇದ್ರೆ. ನೆಕ್ಸ್ಟ್ ಯಾವುದರಲ್ಲಿ? ಸೈಜ್ ವೈಸ್ ಇದರಲ್ಲಿ ಬಾಡಿ ಮೆಜರ್ಮೆಂಟ್ ತೊಗೊಂಡಿರೋದ್ರಲ್ಲಿ ಡಾಟ್ ಮಾರ್ಕ್ ಹಾಕಿರೋದ್ರಲ್ಲಿ. ಒಂದು ಸೆಕೆಂಡ.
ಇದರಲ್ಲಿ ಏನು ಜಾಸ್ತಿ ಕಮೆಂಟ್ಸ್ ಬಂದಿಲ್ಲ, ಒಂದು 10 ಅಷ್ಟೇ ಬಂದಿದೆ. ಇವ್ರು ಮತ್ತೆ ಇದರಲ್ಲೂ ಹಾಕಿದ್ದಾರೆ, ಮೇಡಮ್ ಕಪ್ ಹಾಕಿ ಬ್ಲೌಸ್ ಹೇಗೆ ಸ್ಟಿಚ್ ಮಾಡೋದು ಹೇಳ್ಕೊಡಿ. ಕಂದ, ಹೇಳ್ಕೊಡೋಲ್ಲ, ಕ್ಲಾಸಿಗೆ ಸೇರ್ಕೋ, ಹೇಳ್ಕೊಡ್ತೀನಿ ಆನ್ಲೈನ್ ಇದಕ್ಕೆ ಬೋಟಿ ಕ್ಲಾಸ್ಗೆ. ನೆಕ್ಸ್ಟು ಖುಷಿ, ತುಂಬ ಚೆನ್ನಾಗಿ ತಿಳಿಸಿದ್ದೀರಿ sis. Oh sister, thank you. Next Roopa, katori ಬ್ಲೌಸ್ದು 30-40 cutting ಹೇಳಿಕೊಡಿ ಮ್ಯಾಮ್. ಓಕೆ, ನೆಕ್ಸ್ಟ್ ಯಾವಾಗಲಾದ್ರೂ ಹೇಳ್ಕೊಡೋಣ. ಸಿದ್ದು ಅನ್ನೋರು ಹಾರ್ಟ್ ಶೇಪ್ ಕಳಿಸಿದ್ದಾರೆ, thank you. Katori ಬ್ಲೌಸ್ದು ತೋರಿಸಿ ಮತ್ತೆ ಎರಡು ಸಲ ಕಳಿಸಿದ್ದಾರೆ. ಅವರೇನು ಬೇರೆಯವರು ಅವರ ಗೊತ್ತಿಲ್ಲ. ನೆಕ್ಸ್ಟು ರೂಪಾ ಅನ್ನೋರು, I am Roopa, Bagalkote. ಪರವಾಗಿಲ್ಲಪ್ಪ, ಬಾಗಲಕೋಟೆಯಿಂದ ಮಾಡಿದ, ಬಾಗಲಕೋಟೆ ಡಿಸ್ಟಿಕ್ಕು, ಮುಧೋಳ ತಾಲೂಕು. 28 ಸೈಜಿಂದು ಡಾಟ್ ಹೇಳಿ ಮೇಡಮ್ ಪ್ಲೀಸ್. 33ದು 3, 3.5, 3.5 ಮುಂದೆ ಎಷ್ಟು ತಗೋಬೇಕು ಹೇಳಿ ಪುಟ್ಟ. ಅದರಲ್ಲಿ ನಾನು ಮೆನ್ಷನ್ ಮಾಡಿ ಹೇಳಿದ್ದೀನಿ, ನೋಡ್ತಾ ಇರ್ತೀರ ಅನ್ಸುತ್ತೆ, ಯಾಕಂದರೆ ವಿಡಿಯೋ ನೋಡಿದ್ಮೇಲೆ ಇದು ಕಾಯ್ತಾ ಇರ್ತೀರ ಅಂತ ಗೊತ್ತು. ರೂಪ, ಕೇಳಿಸ್ಕೊಳಕಂದ, ಇದರಿಂದ ಬಾಗಲಕೋಟೆಯಿಂದ 28 ಸೈಜಿಂದು ಚೆಸ್ಟ್ ಅಲ್ಲಿ ಒಂದು 3.5 ತೊಗೊಂತಿಲ್ಲ, ಅವ್ರಿಗೆ 3 ಇಂಚ್ ತೊಗೊಂಡು ಇದ್ರ ಹತ್ರ ಟೋಟಲ್ 1.5 ಇಟ್ಕೊಂಡ್ರು. ಚೆಸ್ಟ್ ಸಣ್ಣ ಇರುತ್ತೆ, ಹಂಗಾಗಿ ಡಾಟು ತುಂಬ ದಪ್ಪ ಬೇಡ, 1.5 ಇಟ್ಕೊಳ್ಳಿ, ಸರಿಯಾಗುತ್ತೆ. 1.5 ಅಂತಂದರೆ ಮುಕ್ಕಾಲು ಇಂಚು ಮುಕ್ಕಾಲು ಇಂಚು, ಓಕೆನಾ? ನಾಗವೇಣಿ ಅಡುಗೆ ಮನೆ, super, thank you. Mahadevi heart, thank you. Next, ಇದರಲ್ಲಿ ಜಾಸ್ತಿ ಬಂದಿಲ್ಲ ಅನ್ಸುತ್ತೆ, ಮೋಸ್ಟ್ಲಿ ಡೌಟು ಇರಲ್ಲ. ಸ್ಲೀವ್ಗೆ ಹೋಗೋಣ ಇವಾಗ. ಸ್ಲೀವ್ ಕಟಿಂಗ್,
ಸೆಂಟ್ರಲ್ ಕುತ್ಕೊಳ್ಳಲ್ಲ, ಕೆಳಗೆ ಇಷ್ಟು ದೂರ.
ಹಾಂ, ಇದರಲ್ಲಿ ತುಂಬ ಬಂದಿದ್ದಾರೆ, ಹೇಳ್ತಾ ಹೋಗ್ತೀನಿ. ಪ್ರೀತಿ ಇನ್ನವರು ಕೇಳಿದ್ದಾರೆ, ಮೇಡಮ್ ತೋಳು ಕಟಿಂಗ್ ಆದಮೇಲೆ ಎಡತೋಳು ಮತ್ತು ಬಲತೋಳು ಹೇಗೆ ತಿಳಿದುಕೊಳ್ಳುವುದು, ದಯವಿಟ್ಟು ತಿಳಿಸಿ ಅಂತ. ಪ್ರೀತಿ ಕೇಳಿಸ್ಕೊಕಂದ, ನಾನು ಹೇಳ್ಕೊಟ್ಟಿರೋದು ನೀನು ಫಾಲೋ ಮಾಡ್ತೀನಿ ಅಂದರೆ ಕಟಿಂಗ್ ಮಾಡೋದೆಲ್ಲ ಹೋಗ್ಬಿಟ್ಟಿದೆ. ಫಸ್ಟು ಶೇಪ್ ತೆಗೆಯೋದಕ್ಕಿಂತ ಮುಂಚೆ ಎರಡನ್ನೂ ಒಟ್ಟಿಗೆ ಕಟ್ ಮಾಡ್ತೀಯ ಅಲ್ವೇನಪ್ಪ, ಮಾಮೂಲಿ ನಾನು ಮಾರ್ಕ್ ಹಾಕಿ ಕಟ್ ಮಾಡ್ತೀಯ ಅಲ್ವೇನೋ, ಅದನ್ನು ಏನು ಎಕ್ಸ್ಟ್ರಾ ಕಟಿಂಗ್ ಕಟ್ ಮಾಡಬೇಡ. ಸ್ಟಿಚಿಂಗ್ ಕುತ್ಕೋ. ಸ್ಟಿಚಿಂಗ್ ಕುತ್ಕೊಂಡಾಗ ನೀನು ಎಡಗಡೆನಾದರೂ ತಗೋ ಬಲಗಡೆನಾದರೂ ತಗೋ, ಕುತ್ಕೊಂಡಾಗ ನೀನು ಸ್ಟಿಚಿಂಗ್, ಈಗ ಇದು ಎಕ್ಸಾಂಪಲ್ ಇದೆ ತಗೊಳ್ಳೋಣ. ಇವಾಗ ಸ್ಲೀವ್ ಅಟ್ಯಾಚ್ ಮಾಡ್ತಿದ್ಯಾ ಅಂತ ಇಟ್ಕೋ, ಇದ್ರ ಮೇಲೆ ಹಾಕ್ಕೊಂಡು ಹಾಕ್ಬೇಕಾದ್ರೆ ನಿನಗೆ ಗೊತ್ತಾಗುತ್ತೆ ಫ್ರಂಟ್ ಸೈಡ್ ಯಾವುದು ಅಂತ. ಆವಾಗ ನೀನು ಫ್ರಂಟ್ ಸೈಡಿಂದ ಕಟ್ ಮಾಡಿಕೊಂಡು ಇದಕ್ಕೆ ಅಟ್ಯಾಚ್ ಮಾಡ್ಕೊಂತು ಅಂದರೆ ಇದಾ ಅದ ಅಂತ ಕನ್ಫ್ಯೂಷನ್ನೇ ಬೇಡ. ಫ್ರಂಟ್ ಕಟ್ಟಿಂಗ್ನ ಅಟ್ಯಾಚಿಂಗ್ ಮಾಡ್ಬೇಕಾದ್ರೆ ಕಟ್ ಮಾಡಿ. ನಾನು ಎಲ್ಲ ವೀಡಿಯೋದಲ್ಲೂ ಹೇಳಿದ್ದೀನಿ, ನಾನು ಕೂಡ ಹಾಗೆ ಮಾಡೋದು. ಕಾರಣ ಅದು ಹುಡ್ಕೊಂಡು ಕುತ್ಕೊಳ್ಳೋದು ಬೇಡ, ಮಿಸ್ ಆಗಿ ಉಲ್ಟಾ ಪಲ್ಟಾ ಹೊಲ್ದಾಗ ಆ ಕಡೆ ಹಿಂದಕ್ಕೆ ಹೋಗೋದು ಬೇಡ. ಕುತ್ಕೊಂಡಾಗ ಫ್ರಂಟಿಗೆ ಹಾಕೊಂಡ್ಬಿಟ್ರೆ ಮುಗ್ದೇ ಹೋಯ್ತು, ಕಟ್ ಮಾಡ್ಕೊಂಬಿಟ್ರೆ. ಅದಕ್ಕೆ ನಾನು ಸ್ಟಿಚಿಂಗ್ ಮಾಡ್ಬೇಕಾದ್ರೆ, ನಾನು ಕಟಿಂಗ್ ಮಾಡ್ಬೇಕಾದ್ರೆ ಮಾಡೋದೇ ಇಲ್ಲ, ಎಷ್ಟೋ ವೀಡಿಯೋದಲ್ಲಿ ಮಾಡೂ ಇಲ್ಲ ಕೂಡ. ಸ್ಟಿಚಿಂಗ್ ಮಾಡ್ಬೇಕಾದ್ರೆ ತೋರಿಸ್ತೀನಿ ಅಂತ ಹೇಳಿದ್ದೀನಿ, ತೋರಿಸಿದ್ದೀನಿ ಕೂಡ. ಸ್ಟಿಚ್ ಮಾಡ್ಬೇಕಾದ್ರೆ ಮಾಡೋಕಂದ ನಿಂತ ಪ್ರಾಬ್ಲಮೇ ಬೇಡ. ನೆಕ್ಸ್ಟು ಸೌಮ್ಯ, ಕ್ರಾಸ್ ಪಟ್ಟಿ ತೋರಿಸಿ, thank you ಅಂತ ಫಸ್ಟ್ ಹಾಕಿ ಕ್ರಾಸ್ ಪಟ್ಟಿ. ಸೌಮ್ಯ, ಕ್ರಾಸ್ ಪಟ್ಟಿ 3.5 3 3 ತುಂಬ ಸಲ ತೋರಿಸಿದೀನಿ ಕಣೋ, ಈಸಿ ಅದು. ನೋಡಕ್ಕಂತ ವೀಡಿಯೋಸಲ್ಲಿದೆ. ಈ ಸಲ ಕಳಿಸ್ದಾಗ ವಿಡಿಯೋ ಮೋಸ್ಟ್ಲಿ ಮಾಡಿದ್ದೀನೋ ಇಲ್ಲೋ ನೆನಪಿಲ್ಲ. ತುಂಬ ಸಲ ತೋರಿಸ್ತೀನಿ, ಏನೂ ಇಲ್ಲ, ಈಸಿ ಕಣೋ. 3.5 ತೊಗೊಂಡು 3 3 ಶೇಪಿಂಗ್ ಕೊಡೋದು. ಮಹಾದೇವಿ ಹಾರ್ಟ್ ಶೇಪ್ ಅವ್ರು ಡೈಲಿ ನೋಡ್ತಾ ಇದ್ದಾರೆ, ಎಲ್ಲ ವಿಡಿಯೋ ನೋಡಿ ಹಾರ್ಟ್ ಹಾಕಿದ್ದಾರೆ. Thank you ಕಂದ. ನೆಕ್ಸ್ಟ್ ರೇಷ್ಮಾ ಅನ್ನೋರು ಸೂಪರ್, thank you. Bharati ಅನ್ನೋರು thank you ma'am, ಅರ್ಥ ಆಯಿತು, thank you madam, ನೀವು ಸೂಪರ್. ಯಾರಿದು? ದ ಬಡು ಏನದು ಹೆಸ್ರು, ಅದು ಏನೋ ಸ್ಪೆಲ್ಲಿಂಗ್ ಏನೋ ಗೊತ್ತಾಗ್ತಾ ಇಲ್ಲ ಅದು. ಮೇಡಮ್ ನೀವು ಸೂಪರ್ ಅಂತ ಹಾಕಿದ್ದಾರೆ, thank you so much. ಬಿಡೋದ ಏನೋ ಏನೋ ನೇಮ್ ಅದು ಗೊತ್ತಾಗ್ತಾ ಇಲ್ಲ. Thank you, thank you so much. Shivaraj ಅನ್ನೋರು ಹಾಕೋರೆ, ಮ್ಯಾಮ್ ಮಧುಬಾಲ ಬ್ಲೌಸ್ ಹೇಳಿಕೊಡಿ ಮ್ಯಾಮ್. ಸದ್ಯಕ್ಕೆ ಹೇಳ್ಕೊಡಲ್ಲ, ನನ್ನ ಆನ್ಲೈನ್ ಕ್ಲಾಸಲ್ಲಿ ನಡೀತಾ ಇದೆ. ನಾನು ಲೈವಾಗಿ ಹೇಳ್ಕೊಟ್ರೆ ಕ್ಲಾಸ್ ಮ್ಯಾಮ್ ನಮಗೂ ಫ್ರೀಯಾಗಿ ಹೇಳ್ಕೊಡ್ತೀರಾ, ಲೈವ್ ಬರ್ತೀರ ಅಂತ ಯಾರು ಕ್ಲಾಸಿಗೆ ಬರಲ್ಲ. ಮೈನ್ ಮೈನ್ ಅಂತೂ ನಿಜ, ನೀವು ಬೇಜಾರು ಮಾಡ್ಕೊಂಡು ಬರಲ್ಲ, ಇದೇ ಸತ್ಯ. ಹೇಳ್ಕೊಡಲ್ಲ ಕಣ್ರೋ, ಬೇಜಾರು ಮಾಡ್ಕೊಬೇಡಿ. ಇನ್ನೊಂದು ಸ್ವಲ್ಪ ದಿನ ಆದಮೇಲೆ ಹೇಳ್ಕೊಡ್ತೀನಿ, ಸದ್ಯದಲ್ಲಿ ಹೇಳ್ಕೊಡಲ್ಲ. ನೆಕ್ಸ್ಟು ಆ ಲೈವ್ ಕ್ಲಾಸ್ ಅವ್ರಿಗೆ ಮತ್ತೆ ಬೋಟಿ ಕ್ಲಾಸಲ್ಲಿ ಹೇಳ್ಕೊಡ್ತಾ ಇದ್ದೀನಿ, ಅದಕ್ಕೋಸ್ಕರ ಇವಾಗಲೇ ಹಾಕಲ್ಲ ಅಂತ ಹೇಳಿದ್ವಿ. ಮೇಡಮ್ಗೆ ಏನು ದಿಮಾಕ ಹಾಕಲ್ಲ ಅಂತವ್ರು ಅನ್ಕೋಬೇಡಿ, ದಿಮಾಕಲ್ಲ. ಅವರೆಲ್ಲ ನಂಗೆ ದುಡ್ಡು ಪೇ ಮಾಡಿಬಿಟ್ಟು ಕ್ಲಾಸಿಗೆ ಸೇರಿಕೊಂಡು ಕಲಿತಾ ಇದ್ದಾರೆ. ಇವ್ರಿಗೆ ಹೇಳ್ಕೊಡೋದನ್ನೇ ನಿಮ್ಗೆ ವಿಡಿಯೋಸ್ ಹಾಕ್ದಾಗ ಏನಾಗ್ಬಿಡುತ್ತೆ, ಅಯ್ಯೋ ನಾವ್ಯಾಕೆ ಕ್ಲಾಸಿಗೆ ಬಂದು ಕಲಿಬೇಕು ಮೇಡಮ್, ಇಲ್ಲಿ ವಿಡಿಯೋದಲ್ಲಿ ಅಷ್ಟು ಚೆನ್ನಾಗಿ ಹೇಳ್ಕೊಡ್ತಾರಲ್ಲ ಅಂದ್ಬಿಟ್ಟು ನನ್ನ ಕ್ಲಾಸಿಗೆ ಯಾರೂ ಬರಲಿಲ್ಲ ಅಂದರೆ ನಂದು ಕ್ಲಾಸ್ 20,000 ರೂಪಾಯಿ ಫೀ ಬಾಡಿಗೆಗಳು ಕಟ್ಬೇಕಣ್ರಪ್ಪ. ಇದೇ ಸತ್ಯ, ಸುಳ್ಳಲ್ಲ ಅಲ್ಲ. ಯಾಕೆಂದರೆ ಸುಳ್ಳು ಸುಳ್ಳೆಲ್ಲ ಹೇಳ್ಬಾರ್ದಲ್ವಾ. ಹಂಗಾಗಿ ಸದ್ಯದಲ್ಲಿ ಗ್ರ್ಯಾಂಡ್ ಡಿಸೈನ್ಸಿಂದು ಯಾವುದು ಹಾಕಲ್ಲ, ಸಿಂಪಲ್ ಡಿಸೈನ್ಸಿಂದು ಅದ್ರ ಜೊತೆಗೆ ಇನ್ನೂ ಡಿಸೈನ್ಸ್ಗಳು ಮತ್ತು ಬ್ಲೌಸ್ದು ವೇರಿಯೇಷನ್ ಇರೋದು, ನಾರ್ಮಲ್ ಬ್ಲೌಸ್ ಡಿಸೈನ್ ಆ ಥರದ್ದು ಹಾಕ್ತೀನಿ. ಬೋಟಿಕ್ ಕ್ಲಾಸಿಂದ ಹಾಕಲ್ಲ, ಸದ್ಯದಲ್ಲಿ ಹಾಕಲ್ಲ, ಆಮೇಲೆ ಹಾಕ್ತೀನಿ. ನೆಕ್ಸ್ಟ್ ಇಲ್ಲೊಬ್ರು ಕೇಳಿದ್ದಾರೆ, ಬಿಂದು ಕೇಳಿಸ್ಕೊಕಂದ, ನಿಂದು ಇದೇ ಕೇಳ್ತಾ ಇರೋದು. ಮ್ಯಾಮ್ ಎಲ್ಲ ವಿಡಿಯೋದಲ್ಲೂ 2 ಇಂಚು ಕಡಿಮೆ ಅಂದರೆ ಹೇಳ್ತೀನಿ ಯಾವುದು ಅಂತ, ಕಡಿಮೆ ಮಾಡ್ತೀರಾ, ಈ ವಿಡಿಯೋದಲ್ಲಿ ಯಾಕೆ 2.5 ಇಂಚು ಕಡಿಮೆ ಮಾಡಿದ್ದೀರಾ ಅಂತ. ಗುಡ್ ಕ್ವಶನ್ ಕಂದ. ಬಿಂದು ಭಾಳ ದಿನದಿಂದ ಅಬ್ಸರ್ವ್ ಮಾಡ್ತಾ ಇದೆಯಾ ಅನ್ಸುತ್ತೆ, ಒಳ್ಳೇದು, thank you so much. ಏನಕ್ಕೆ ಅಂದರೆ ಇಲ್ಲಿ 2 ಇಂಚು ಕಮ್ಮಿ ಮಾಡಿದಾಗ ಇಲ್ಲಿ ಸ್ಟ್ರೈಟ್ ಕುತ್ಕೊಳ್ಳುತ್ತೆ, ಇಲ್ಲಿ ಇಷ್ಟುದ್ದ ಬರುತ್ತೆ.
ನಾನು ಹಳೆ ವಿಡಿಯೋದಲ್ಲೂ ಅಷ್ಟೇ 2 ಅಥವಾ 2.5 ಇಂಚಿನ ಕಮ್ಮಿ ಮಾಡಿ ಅಂತ ಮೆನ್ಷನ್ ಮಾಡಿ ಹೇಳಿದ್ದೀನಿ. ಎರಡೇ ಮಾಡಿ ಅಂತ ಹೇಳಿಲ್ಲ, ಎರಡೂವರೆನೇ ಮಾಡಿಲ್ಲ. 2 ಅಥವಾ 2.5, 3 ಇಷ್ಟರೊಳಗಡೆ ನಾವು ತೋಳಿನ ಕೆಳಭಾಗನ ಕಮ್ಮಿ ಮಾಡ್ಕೋಬೇಕು. ತೋಳಿನ ಉದ್ದ 10.5 ಇದ್ದಾಗ ತೋಳಿನ ಕೆಳಭಾಗ ಬಂದು 2, 2.5, 3 ಇಂಚು ಅಷ್ಟು ನಾವು ಕಮ್ಮಿ ಮಾಡಿಕೊಂಡು ನಾವು ಬ್ಲೌಸ್ ಸ್ಲೀವ್ ಅಟ್ಯಾಚ್ ಮಾಡಿದಾಗ ತುಂಬ ಚೆನ್ನಾಗಿ ಕುತ್ಕೊಳ್ಳುತ್ತೆ. 2 ಅಥವಾ 2.5 ಅಂತ ಅಥವಾ ಅಂತ ಸೇರಿಸಿ 2.5 ಹೇಳಿರ್ತೀನಿ ಕಂದ. ನನಗೆ ಸ್ಟ್ರೈಟ್ ಹಿಂಗೆ ಬೇಕು ಅನ್ನೋ ಕಾರಣಕ್ಕೆ ನಾನು 2 ಇಂಚಿನ ಕಮ್ಮಿ ಮಾಡ್ತೀನಿ. ಸ್ವಲ್ಪ ಈ ಭಾಗ ಉದ್ದ ಕೆಲವರು ಇಷ್ಟಪಡಲ್ಲ, ಅಂಥವ್ರಿಗೆ 2.5, 3 ಕೂಡ ಮಾಡ್ಬೋದು ಅಂತ ನಾನು ವಿಡಿಯೋದಲ್ಲೂ ಕೂಡ ಮೆನ್ಷನ್ ಮಾಡಿದ್ದೀನಿ. ನಾನು 2 ಇಡ್ತಾ ಇದ್ದೆ. ಈಗ ನಾನು ಇವಾಗ ಇಷ್ಟುದ್ದ ಬೇಡ ಅಂದ್ಬಿಟ್ಟು ನಾನು ಕೂಡ ಇವಾಗ 2.5 ಇಡ್ತಾ ಇದ್ದೀನಿ. ಫಸ್ಟ್ ಎಲ್ಲ 2 ಇಂಚೆ ಇಟ್ಕೊತಾ ಇದ್ದೆ. ಈ ಎರಡನ್ನೂ ಹೀಗೆ ಕುತ್ಕೊಳ್ಳಿ ಅಂತ ಒಂದೇ ಸಮ ಮಾಡಿ. ಹೌದು, ಒಳ್ಳೆ ಕ್ವಶನ್ ಕೇಳಿದ್ರೆ ಒಳ್ಳೆ ಅಬ್ಸರ್ವ್ ಮಾಡ್ತೀರಾ, ವೆರಿ ಗುಡ್. ಕೇಳಿದ್ರೆ ಅರ್ಥ ಆಯ್ತಲ್ಲ ಕಂದ? 2 ಅಥವಾ 2.5 ಅಂತ ಮೆನ್ಷನ್ ಮಾಡಿದ್ದೆ. 2 ಅಥವಾ 2.5 ಅಂತ, 2 ನಾರ ಇಟ್ಕೋಬೋದು, 2.5 ನಾರ ಇಟ್ಕೋಬೋದು ಅಂತ. ಇವಾಗ ಎರಡು ಇದನ್ನ ಕೇಳಿದಿರಲ್ಲ, ನೋಡ್ತಾ ಇದ್ದೀರಾ ನೀವು ಅಷ್ಟೇ. ತೋಳು ಕಟಿಂಗ್ ಮಾಡುವಾಗ ತೋಳಿನ ಉದ್ದ ಎಷ್ಟಿರುತ್ತೋ ಅದ್ರ ಕೆಳಭಾಗ 2, 2.5, 3 ಇಂಚಷ್ಟು ನೀವು ಕಮ್ಮಿ ಮಾಡ್ಬೋದು. ತುಂಬ ಕಮ್ಮಿ ಮಾಡಬೇಡಿ, ಅರ್ಥ ಆಯ್ತಲ್ಲ? ತೋಳಿನ ಕೆಳಭಾಗನ ಈ ಮಧ್ಯದಲ್ಲಿ ಎಷ್ಟು ಒಂದು ಅರ್ಧ ಇಂಚು, 2 ಅಥವಾ 2.5, 3 ಇಂಚು ಒಳಗಡೆನೆ ಕಮ್ಮಿ ಮಾಡಿಕೊಂಡು ಸ್ಲೀವ್ ಲೆಂತಲ್ಲಿ ಮಾರ್ಕ್ ಹಾಕೊಳ್ಳಿ, ಚೆನ್ನಾಗಿ ಬರುತ್ತೆ. ಭಾಳ ದಿನದಿಂದ ಪಿನ್ ಟು ಪಿನ್ ನೋಡಿ ಅಬ್ಸರ್ವ್ ಮಾಡ್ತಾ ಇದ್ರೆ, ವೆರಿ ಗುಡ್. ನೆಕ್ಸ್ಟು ರುಕ್ಸಾನಾ ಅಂತ, ಮ್ಯಾಮ್ ಆರ್ಮೂಲಲ್ಲಿ ಬಾಡಿನಲ್ಲಿ ಮತ್ತು ಸ್ಲೀವ್ಸಲ್ಲಿ ಡಬಲ್ ತೆಗೆಯೋದು ಕಂಪಲ್ಸರಿನಾ ಮೇಡಮ್? ಏನು ಕಂದ, ಅರ್ಥ ಆಗಲಿಲ್ಲ. ಡಬಲ್ ತೆಗೆಯೋದು ಕಂಪಲ್ಸರಿನಾ? ಆ ಪುಟ, ಸಾರಿ ಕಣ, ಅದು ಕ್ವಶನೇ ನನಗೆ ಅರ್ಥ ಆಗ್ತಿಲ್ಲ. ಇನ್ನೊಂದು ಸಲ ಕಳ್ಸಪ್ಪ, ನೋಡೋಣ. ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಇದು ನೆಕ್ಸ್ಟ್ ವಿಡಿಯೋ ಮಾಡ್ಬೇಕಾದ್ರೆ ಈ ವಿಡಿಯೋ ಓದ್ಬಿಟ್ಟೇ ಹೇಳ್ತೀನಿ. ನಾನು ನಿನಗೆ ಹೇಳಿದ್ದು ಅರ್ಥ ಆಗಿಲ್ಲ. ಡಬಲ್ ತೆಗಿಯೋದು ಕಂಪಲ್ಸರಿನ, ಏನು ಡಬಲು ಅಂತ ಗೊತ್ತಿಲ್ಲ. ಎಕ್ಸ್ಟ್ರಾ ಕಟಿಂಗಾ ಅಂತ ಇಲ್ಲಿ ಫ್ರಂಟಲ್ಲಿ ಎಕ್ಸ್ಟ್ರಾ ಕಟಿಂಗ್ ಹೇಳಿದ್ದೀನಲ್ಲ, ಅದೇನೋ ಗೊತ್ತಿಲ್ಲ. ನೀನು ಕ್ವಶನ್ ಯಾವ್ದು ಕೇಳಿದ್ಯಾ ಅಂತ ನಂಗೆ ಅರ್ಥ ಆಗಲಿಲ್ಲ. ಆ ಎಕ್ಸ್ಟ್ರಾ ಕಟಿಂಗ್ ತೆಗಿಯೋದು ಕಂಪಲ್ಸರಿನ ಅಂದ್ರೆ ಎಸ್, ಕಂಪಲ್ಸರಿ ಇರುತ್ತೆ. ಬಟ್ ಅದೋ ಇಲ್ವೋ ಅಂತ ನಂಗೆ ಗೊತ್ತಿಲ್ಲ. ಡಬಲ್ ತೆಗಿಯೋದು ಅಂತ ಹಾಕಿದ್ಯಾ ಯಾಕಂದ್ರೆ ಗೊತ್ತಾಗ. ಇನ್ನೊಂದ್ಸಲ ಹಾಕಪ್ಪ. Shweta Madhubala, blouse cutting and stitching video ಕಳಿಸಿ. <laughs> ತುಂಬ ಕೇಳ್ತಾ ಇದ್ದೀರಾ, ಸ್ವಲ್ಪ ದಿನ ಹೋಗ್ಲಿ ಕಣ್ರೋ, ಹೇಳ್ಕೊಡ್ತೀನಿ. ಆಮೇಲೆ ರಾಮಕೃಷ್ಣ ಅನ್ನೋರು, ಮ್ಯಾಮ್ 4 2 ಕಾಲು, 4 2 ಕಾಲು ಶೋಲ್ಡರ್ 5 ಆರ್ಮೋಲ್ ಎಷ್ಟು ತಗೋಬೇಕು ಮ್ಯಾಮ್? ಏನದು? 4 2 ಕಾಲು ಶೋಲ್ಡರ್, 4 2 ಕಾಲು ಶೋಲ್ಡರ್ 5 ಆರ್ಮೋಲ್ ಎಷ್ಟು ಇದಕ್ಕೆ ಬೇಕು ಮ್ಯಾಮ್?
ಮಾಮೂಲಿ ಬ್ಲೌಸ್ಗೆ ನೆಕ್ಕು 2.25, ಶೋಲ್ಡರ್ 5. ಪುಟ್ಟ, ಅದು ಕ್ವಶನ್ ಅರ್ಥ ಆಗಲಿಲ್ಲ ಕಣೋ, ಪ್ಲೀಸ್ ಇನ್ನೊಂದು ಸಲ ಕೇಳೋ. ನಿಜ ಅರ್ಥ ಆಗಲಿಲ್ಲ. ನೀಟಾಗಿ ಬರೆದ್ಬಿಟ್ಟು ಒಂದ್ಸಲ ಚೆಕ್ ಮಾಡಿ ಕಳ್ಸಪ್ಪ. ಅರ್ಥ ಆಗಲಿಲ್ಲ, ಇನ್ನೊಂದ್ಸಲ ಕೇಳಿ, ಖಂಡಿತ ಹೇಳ್ತೀನಿ. ನೆಕ್ಸ್ಟು ಕಟೋರಿ ಬ್ಲೌಸ್ ಕಟಿಂಗ್ ತೋರಿಸಿ ಮ್ಯಾಮ್. ಖಂಡಿತ ನೆಕ್ಸ್ಟ್ ತೋರಿಸೋಣ. ಅಮೌಂಟ್ ಎಷ್ಟು, ಎಷ್ಟಕ್ಕಪ್ಪ, ಏನಕ್ಕಪ್ಪ? ಕ್ಲಾಸ್ಗಳಿಗೆ ನಾವು ಫೋನ್ ಮಾಡ್ರೋ ಹೇಳ್ತೀನಿ. ನಂಬರ್ಗಳು ತುಂಬ ಸಲ ಹಾಕಿದ್ದೀನಿ, ಈಗಲೂ ಹಾಕಿರ್ತೀನಿ. ಫೋನ್ ಮಾಡಿ ಕೇಳಿ, ಡೀಟೇಲ್ಸ್ ಹೇಳ್ತೀನಿ. ನೆಕ್ಸ್ಟು ಬಸವೇಶ್ವರನವರು ಫೋನ್ ಅಲ್ಲ, ಸಾರಿ, ಮೆಸೇಜ್ ಹಾಕೋರೆ. ಏನಪ್ಪ ಅಂದರೆ, ಮೇಡಮ್, ಆದಷ್ಟು ಹೆಚ್ಚು ಕನ್ನಡದಲ್ಲಿ ಹೇಳಿ, ನಾನು ಕನ್ನಡ ಮೀಡಿಯಮ್ಮು. ಅಪ್ಪ, ಅಚ್ಚ ಕನ್ನಡ ಮೀಡಿಯಮ್ಮು, ಕಾಕ ಕುಕ್ಕಿ ಕುಕ್ಕಿ ಕಾಯಮ್ಮು. ನಾನು ಕೂಡ ಕನ್ನಡ ಮೀಡಿಯಮ್ಮೇ. ನಾನು ಅಷ್ಟು ಶುದ್ಧವಾದ ಅಚ್ಚ ಕನ್ನಡದಲ್ಲೇ ಕ್ಲಾಸಸ್ ಮಾಡೋದು. ಲೈವ್ ಕ್ಲಾಸ್ ಆಗಲಿ, ಆನ್ಲೈನಲ್ಲಾಗಲಿ, ಎಲ್ಲದರಲ್ಲೂ ಕನ್ನಡ, ಅಷ್ಟು ಕನ್ನಡ ಶುದ್ಧವಾಗೇ ಮಾತಾಡ್ತೀನಿ. ಯಾವುದೇ ಹೆಚ್ಚು ಇಂಗ್ಲೀಷ್ನೂ ಕೂಡ ನಾನು ಬಳಸಲ್ಲ. ನಿಂಗೆ ಯಾವ ಕಡೆಯಿಂದ ನಾನು ಬೇರೆ ಭಾಷೆಯಲ್ಲಿ ಕೇಳಿಸ್ತಲ್ಲ ಪುಟ? ನಾನು ಫುಲ್ ಅಷ್ಟು ಕನ್ನಡದಲ್ಲಿ ಹೇಳ್ತೀನಿ. ನಂಬರ್ಸ್ಗಳ್ನ ಒಂದೊಂದು ಸಲ 5 10 ಅಂತ ಹೇಳ್ತೀನಿ. ಕಾರಣ ಬೇರೆಯವರು ನೋಡ್ತಾ ಇದ್ರೆ ಅರ್ಥ ಆಗಲಿ ಅಂತ. ಫೋನ್ಗಳು ಮಾಡಿ ಕೇಳಿದ್ರು ಅನ್ಬೇಕಾದ್ರೆ ಕನ್ನಡದಲ್ಲೂ ಹೇಳಿರ್ತೀನಿ. ನಂಬರ್ಸ್ ಮಾತ್ರ ನನಗೆ ಬರೋದೇ ಕನ್ನಡ. ಅಷ್ಟು ಕನ್ನಡ ಬಿಟ್ಟು ನಂಗೆ ಬೇರೆ ಜಾಸ್ತಿ ಮಾತು ಬರೋದು ಇಲ್ಲ. ನನ್ನ ಕನ್ನಡನೂ ಅಷ್ಟು ಇಷ್ಟ ನನಗೆ. ನಮ್ಗೆ ಅದ್ರ ಮಾತೃಭಾಷೆ ಬಿಟ್ಟು ಬೇರೆ ಹೆಂಗೋ ಮಾತಾಡಲಿ. ಅದು ನಾನು ಕನ್ನಡ ಮೀಡಿಯಮಲ್ಲೇ ಓದಿ ಬಂದಿರೋದು, ನಾನೇನು ಇಂಗ್ಲೀಷ್ ಮೀಡಿಯಮ್ ಅಲ್ಲ. ಕನ್ನಡದಲ್ಲಿ ಅಷ್ಟು ಶುದ್ಧವಾದ ಕನ್ನಡದಲ್ಲೇ ನಾನು ಹೇಳಿರೋದು. ಬೈ ಮಿಸ್ಸಾಗಿ ನಿಮಗೆ ಅಂದರೆ ತೋಳಿನ ಉದ್ದ 10.5 ಅಂತ ಒಂದ್ಸಲ ಹೇಳಿರ್ತೀನಿ. ನೆಕ್ಸ್ಟ್ ಟೈಮ್ ಬಂದಾಗ 10.5, 5.5 ಅಂತ ಹೇಳ್ತೀನಿ. ಕಾರಣ ಏನಕ್ಕೆ ಅಂದರೆ, ತುಂಬ ಜನ ನನ್ನ ಚಾನಲ್ ಇಷ್ಟಪಡ್ತಾ ಇದ್ದಾರೆ. ಹೊರ್ಗಡೆಯವರು ತುಂಬ, ಫಾರಿನಲ್ಲಿ ಕೂಡ ನನ್ನ ಸಬ್ಸ್ಕ್ರೈಬರ್ ಇದ್ದಾರೆ. ಅವ್ರುಗಳು ಫೋನ್ ಮಾಡಿ ನನ್ನ ಆನ್ಲೈನ್ ಕ್ಲಾಸಿಗೆ ಕೂಡ ವಾಟ್ಸಪ್ ಆನ್ಲೈನ್ ಕ್ಲಾಸಿಗೆ ಸೇರ್ಕೊಂಡಿದ್ದಾರೆ. ಕಾರಣ ಏನಕ್ಕೆ ಅಂದರೆ, ನಮಗೆ ನೈಟ್ ಇದ್ದಾಗ ಅವ್ರಿಗೆ ಡೇ ಇರುತ್ತೆ, ಅವ್ರಿಗೆ ಡೇ ಇದ್ದಾಗ ನಮ್ಗೆ ನೈಟ್ ಇರುತ್ತೆ. ಹಂಗಾಗಿ ವಾಟ್ಸಪ್ ಕ್ಲಾಸಿಗೆ ಸೇರ್ಕೊಂಡಿದ್ದಾರೆ ಅವರು. ಮೇಡಮ್, ನೀವು ಕನ್ನಡದಲ್ಲಿ ಹೇಳ್ತಿರಲ್ಲ, ಅದ್ರ ಜೊತೆಗೆ ಇನ್ನೊಂದು ಸಲ ನಮಗೆ ಇಂಗ್ಲೀಷಲ್ಲಿ ಹೇಳಿ, ಬೇಗ ಅರ್ಥ ಆಗುತ್ತೆ ಅಂತ ತುಂಬ ಜನ ಫೋನ್ ಮಾಡಿ ನನಗೆ ಹೇಳಿರೋ ಕಾರಣ, ತೋಳಿನ ಉದ್ದ 10.5, 5.5 ತೋಳಿನ ಕೆಳಭಾಗ ಅಂತ ಒಂದ್ಸಲ ಹೇಳಿರ್ತೀನಿ. ನೆಕ್ಸ್ಟ್ ಟೈಮ್ ಬಂದು ತೋಳಿನ ಉದ್ದ 10.5, 5.5 ಅಂತ ಹೇಳ್ತೀನಿ ಹೊರತು ಪೂರ್ತಿ ಇಂಗ್ಲೀಷಲ್ಲಿ ನನ್ಗೆ ಬರೋದು ಇಲ್ಲ. ಪೂರ್ತಿ ಇಂಗ್ಲೀಷ್ ಸತ್ಯವಾಗೇ ಹೇಳ್ತೀನಿ. ಅದೇ ಫುಲ್ ನಾನು ಇಂಗ್ಲೀಷ್, ನಾನೇನು ಇಂಗ್ಲೀಷ್ ಮೀಡಿಯಮ್ ಅಲ್ಲ, ನಾನು ಕನ್ನಡ ಮೀಡಿಯಮನ್ನೇ. ಪೂರ್ತಿ ಲ್ಯಾಂಗ್ವೇಜ್ ನನಗೂ ಇಂಗ್ಲೀಷಲ್ಲಿ ಬರಲ್ಲ, ಬಂದರೂ ನಾನು ಮಾತಾಡಲ್ಲ. ಯಾಕಂದರೆ ಕನ್ನಡದವ್ರು ನಾನು ತುಂಬ ನೀಟಾಗಿ ಬರೋದು. ನಮಗೆ ಯಾವ್ದು ಇಷ್ಟನ, ನಮ್ಮ ಮನಸ್ಸಲ್ಲಿ ಯಾವ್ದು ಪ್ರೀತಿ ಇರುತ್ತೋ ಅದು ಪಟಪಟ ಅಂತ ಬಂದ್ಬಿಡುತ್ತೆ. ಇಂಗ್ಲೀಷಲ್ಲಿ ಕಷ್ಟಪಟ್ಕೊಂಡು ಮಾತಾಡೋ ಅವಶ್ಯಕತೆ ಏನಿದೆ ಅಲ್ವಾ? ನಾನು ಹೇಳ್ಬೇಕಾದ್ರೆ ಗಮನ ಇಟ್ಟು ಕೇಳಿಸ್ಕೊಕಂದ ನಾನು ಫುಲ್ ಕನ್ನಡದಲ್ಲೇ ಮಾತಾಡೋದು, ಓಕೆನಾ? ಇನ್ನು ಮುಂದೆ ಅಂತಲ್ಲ, ನಾನು ಇರೋದೇ ಹಿಂಗೆ. ನಾವು ಕನ್ನಡ ಮೀಡಿಯಮ್ಮೇ ಸ್ಟಾರ್ಟಿಂಗಿಂದಲೂ ಹಿಂಗೆ. ನಾನು ಫಸ್ಟ್ ಎಲ್ಲ ಚಾನಲ್ ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ, ಪೂರ್ತಿ ಕನ್ನಡದಲ್ಲೇ ಬರೋದು. ನೆಕ್ಸ್ಟ್ ಆಲ್ಮೋಸ್ಟ್ ಎಲ್ಲ ಆಯ್ತೇನ್ರೋ? ತುಂಬ ಜನ thank you ಹೇಳಿದ್ದೀರಾ, ತುಂಬ ಜನ ಹಾರ್ಟ್ ಕೊಟ್ಟಿದ್ದೀರಾ.
Love you. ಆಮೇಲೆ ಬೇರೆ ಬೇರೆಯಿಂದ ಅಂದರೆ ಈ ಮೂರು ಅಲ್ಲದೆ ಬೇರೆ ನೋಡಿ ಅದಕ್ಕೂ ಕೂಡ ಕಮೆಂಟ್ಸ್ಗಳು ಕೇಳಿದ್ದೀರಾ, ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಯಾಕೆಂದರೆ ಆಲ್ರೆಡಿ ಇದ್ರದ್ದು ಈ ವಿಡಿಯೋದು ಪೂರ್ತಿ ಕಂಪ್ಲೀಟ್ ಆಗ್ಬಿಡ್ಲಿ. ಇವರೆಲ್ಲ ಗಮನ ಇಟ್ಟು ನೋಡ್ತಾ ಇರ್ತಾರೆ ಯಾವಾಗ ಕಳಿಸ್ತಾರೆ ಅಂದ್ಬಿಟ್ಟು. ಆಲ್ರೆಡಿ ಒಂದು 15-20 ನಿಮಿಷ ಆಗ್ತಾ ಬಂತು. ಇವ್ರು ನೋಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಎಲ್ಲ ಮಿಕ್ಸ್ ಮಾಡಿ ಹೇಳ್ತೀನಿ, ಓಕೆನಾ? ನಿಮಗೂ ಹೇಳ್ತೀನಿ ಕಣೋ, ಮಿಸ್ ಮಾಡಲ್ಲ. ಯಾವ್ಯಾವ ಅಂತ ಮೈನ್ ಪಾಯಿಂಟ್ ನಾನು ಇದನ್ನ ತಕ್ಕ ಶಾರ್ಟ್ಸ್ ತಕ್ಕ ನೋಡಿ, ಇಷ್ಟು ಜನ ಕೇಳಿದ್ದೀರಾ, ಇಷ್ಟು ಜನನು ಕೇಳಿದ್ದೀರಾ. ನಿಮ್ಗೆ ಸಪ್ರೇಟಾಗಿ ನಾನು ಬೇರೆ ವಿಡಿಯೋದಲ್ಲಿ ನೆಕ್ಸ್ಟ್ ಇನ್ನೊಂದು ವಾರ ಬಿಟ್ಬಿಟ್ಟು ಹೇಳ್ತೀನಿ, ಓಕೆನಾ? ಕಾರಣ ಏನಕ್ಕೆ ಅಂದರೆ ಇನ್ನೊಂದು ವಿಡಿಯೋ ಮಾಡ್ತೀನಿ, ಅದ್ರ ಜೊತೆ ಹೇಳ್ತೀನಿ. ಈಗ 15-20 ನಿಮಿಷ ಆಗಿದೆ ಅನ್ನೋ ಕಾರಣಕ್ಕೆ, ಓಕೆನಾ? ಸರಿ ಕಣ್ರ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಏನು ಮಾಡಬೇಕು? ಪಟ್ ಅಂತ ಒಂದು ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. Okay, bye.